ಇದೀಗ ನಮ್ಮನ್ನ ಡಾಕ್ಟರ್ ಕೇಶವ್ ಅವರು ಜಾಯ್ನ್ ಆಗಿದ್ದಾರೆ, ಆರ್ಥಿಕ ತಜ್ಞರಿದ್ದಾರೆ. ಸೊ ಮಾತಾಡಿಸ್ತೀನಿ ಅವ್ರನ್ನ. ಕೇಶವ್ ಸರ್, ಸ್ವಾಗತ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ನಮಸ್ತೆ ಸರ್. ಇನ್ನೊಂದು ಕಡೆ ನಮ್ಮ ಉಮೇಶ್ ಪಿ ಪಾಟೀಲ್ ಅವರು ಜಾಯ್ನ್ ಆಗಿದ್ದಾರೆ, ಪ್ರಿನ್ಸಿಪಲ್ ಇದ್ದಾರೆ V S M I T Nipani, ಬೆಳಗಾವಿಯಿಂದ ನಮ್ಮ ಜಾಯ್ನ್ ಆಗಿದ್ದಾರೆ. ಸ್ವಾಗತ ಉಮೇಶ್ ಪಿ ಪಾಟೀಲ್ ಸರ್ ಈ ಒಂದು ಡಿಬೇಟ್ಗೆ. ಇದು ನಾನು ಕೇಶವ್ ಸರ್ಗೆ ಮಾತಾಡ್ಸ್ಬಿಡ್ತೀನಿ. ಕೇಶವ್ ಸರ್, ಈಗ ಸುಮಾರು ಜಾಬ್ ಲಾಸ್ ಆಗ್ತಿದೆ ಸರ್. ನನಗೆ ಹಾಗೆ ಒಂದು ಚೆಕ್ ಮಾಡಿಕೊಂಡಾಗ ಒಂದು ಹನ್ನೆರಡು ಸಾವಿರ ಜಾಬ್ ಅಷ್ಟು tcs ಅಲ್ಲಿ ಆಗ್ತಿದೆ, ಇಂಟೆಲಲ್ಲಿ ಇಪ್ಪತ್ತೈದು ಸಾವಿರ, ನಿಸ್ಸಾನಲ್ಲಿ ಇಪ್ಪತ್ತು ಸಾವಿರ, ಅಮೆಜಾನ್ನಲ್ಲಿ ಹದಿನಾಲ್ಕು ಸಾವಿರ, ಪ್ಯಾನಸೋನಿಕ್ ಹತ್ತು ಸಾವಿರ, I B M ಎಂಟು ಸಾವಿರ, ಮೈಕ್ರೋಸಾಫ್ಟಲ್ಲಿ ಆರೂವರೆ ಸಾವಿರ, ಎಚ್ ಪಿ ಆರು ಸಾವಿರ, ಮೆಟಾ ಮೂರು ಸಾವಿರದ ಆರುನೂರು, ಸ್ಟಾರ್ ಬಕ್ಸಲ್ಲಿ ಸಾವಿರದ ನೂರು, ಗೂಗಲಲ್ಲಿ ಐನೂರು. ಸೊ ಇದೊಂದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಟ್ರೆಂಡ್ ಅಂತ ನೀವು ಹೇಳ್ತೀರಾ, ಒಂದು ಟ್ರಾನ್ಸಿಷನ್ ಪೀರಿಯಡ್ ಅಂತ ಕರಿತೀರಾ ನೀವು ಎ ಕಾರಣಕ್ಕಾಗಿ, ಅಥವಾ ವಿಶ್ವದ the so called quote unquote ದೊಡ್ಡಣ್ಣ ದೊಡ್ಡಣ್ಣನ ಪರಿಣಾಮಗಳ ಇವೆಲ್ಲವೂ ಕೂಡ ತೆರಿಗೆ ವಿಚಾರ, ಇನ್ನೊಂದು ಮತ್ತೊಂದು, ರಫ್ತು ಆಮದು ಪಾಲಿಸಿಗಳು, ವಾರು, ಅದರ ಎಫೆಕ್ಟ್ಸ್ ಇದೆಲ್ಲ. ಇಲ್ಲ, ಇದನ್ನು ನಾನು ಪೂರ್ತಿಯಾಗಿ ಎ ಅಂತ ಬಂದಿದೆ, ಎ ಎಲ್ಲ ಕೆಲಸ ಮಾಡುತ್ತೆ, ಹಾಗಾಗಿ ಎ ಎಷ್ಟೆಷ್ಟು ಕೆಲಸನ ಮಾಡ್ತಾ ಇದೆಯೋ ಅಷ್ಟಷ್ಟು ಜನ ಅಲ್ಲಿ ಕೆಲಸ ಕಳ್ಕೊಂಡಿದ್ದಾರೆ ಅಂತ ನಾವು ಕನ್ಕ್ಲೂಷನ್ಗೆ ಬರಬಹುದಾ ಅಂತ ಕೇಶವ್ ಸರ್?
ನನಗೆ ಎಲ್ಲ ನೀವು ಹೇಳಿದ ಅಷ್ಟು ಫ್ಯಾಕ್ಟರ್ಸ್ ಚೆನ್ನಾಗಿ ಲಿಸ್ಟ್ ಮಾಡಿದ್ರಿ ರಮಾಕಾಂತ್. I really like it.
ಹ್ಞೂ ಹ್ಞೂ
ಅಷ್ಟು ಫ್ಯಾಕ್ಟರ್ಗಳು ಇದು ಕಾರಣ ಕಾರಣ ಆಗಿದೆ. ಒಂದು ಟ್ರಂಪ್ ಫ್ಯಾಕ್ಟರ್ ಇರ್ಬೋದು, ಅದು ಅನ್ಸರ್ಟನಿಟಿ ಇರ್ಬೋದು, ಇನ್ನೊಂದು ಎ ಐ ಕೂಡ ಕಾರಣ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಎ ಐ ಬಂದಾಗ ಏನಾಗ, ಇವಾಗ ಯಾವುದೇ ಹೊಸ ತಂತ್ರಜ್ಞಾನ ಬಂದಾಗ ಸಹಜವಾಗಿ ಈ ತರದ ಪ್ರಕ್ರಿಯೆ ಆಗಿದೆ.
ಹ್ಞೂ ಓಕೆ
ನನಗೆ ಇನ್ನೂ ನೆನಪಿದೆ, ಕಂಪ್ಯೂಟರ್ಸ್ ಹೊಸದಾಗಿ ಬಂದಾಗ ಅನೇಕ ಇದನ್ನ ಮಳಿಗೆಗಳ ಮೇಲೆ ರೇಡ್ ಆಯ್ತು.
ಹ್ಞೂ
ಈ ಕಂಪ್ಯೂಟರ್ಸ್ ಇದಾದಾಗ ನಮ್ಗೆಲ್ಲ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಾಗತ್ತೆ ಅಂತ.
ಹ್ಞೂ ಹ್ಞೂ
ಇದೊಂದು ಟ್ರಾನ್ಸಿಷನ್ ಪೀರಿಯಡ್ ಅಂತ ಒಂದು ಒಳ್ಳೆ ಪದವನ್ನ ನೀವು ಬಳಸಿದ್ ನನ್ಗೆ ಇಷ್ಟ ಆಯ್ತು. ಯಾಕೆಂತಂದ್ರೆ ಆ ಮೂಮೆಂಟ್ಗೆ ಆ ಫ್ರಿಕ್ಷನಲ್ ಆಗಿರುತ್ತೆ.
ಹ್ಞೂ
ಈಗ ಹೊಸದೊಂದು ತಂತ್ರಜ್ಞಾನ ಬಂದಾಗ ಈ ತಂತ್ರಜ್ಞಾನದಿಂದ ಒಂದು ಎಫಿಷಿಯಂಟ್ ಆಗಿ ಒಂದು ಪ್ರೊಡಕ್ಷನ್ ಪ್ರೋಸೆಸ್ ನ ಮಾಡ್ತೀವಿ.
ಹ್ಞೂ ಹ್ಞೂ
ಈಗ ಎ I ಇಂದ ಇದೊಂದಷ್ಟು ಜನ ಆ ಅಗತ್ಯ ಇಲ್ಲ ಈ ಪ್ರೋಸೆಸ್ಗೆ ಅನ್ನುವಾಗ ಅವರನ್ನ ತೆಗ್ದಾಕ್ತಾರೆ.
ಹ್ಞೂ
ಈಗ ಅವರು ಮತ್ತಷ್ಟು ಡೆವಲಪ್ ಆಗ್ತಾರೆ. ನೆಕ್ಸ್ಟ್ ಇದು ಒಂದು ಟ್ರಾನ್ಸಿಷನ್ ಪೀರಿಯಡ್ ಫೇಸ್ ರೀಚ್ ಆಗ್ತಿದ್ದಂಗೆನೆ ನಿಮ್ಗೆ ಇನ್ನೊಂದು ಬೇಕಾಗತ್ತೆ. ಇವ್ರು ಇವ್ರ ಅಗತ್ಯ ಯಾವಾಗ ಬೇಕಾಗತ್ತೆ ಅಂದ್ರೆ ಇವ್ರು ಈ ತಂತ್ರಜ್ಞಾನವನ್ನ ಬಳಸ್ಕೊಂಡು ಹೊಸದೇನಾದ್ರೂ ಕೊಡ್ಲಿಕ್ಕೆ ಸಾಧ್ಯ ಆದಾಗ.
ಓಕೆ
ಅದು ನಾವು ಎಜುಕೇಶನ್ ಈಗ ತರ್ತಾ ಇದೀವಿ, ಬಟ್ ಇನ್ನಷ್ಟು ಈಗ ಅದು ತುಂಬಾ ಫಾಸ್ಟ್ ಆಗ್ತದೆ. ಚೇಂಜಸ್ ಎಷ್ಟು ಫಾಸ್ಟ್ ಆಗಿದೆ ಅಂದ್ರೆ ಬೆಳಗ್ಗಿನಷ್ಟೊತ್ತಿಗೆ ಇನ್ನೊಂದು ಹೊಸದೇನೋ ಒಂದು ಬಂದಿರುತ್ತೆ.
ಕರೆಕ್ಟ್.
ಸೊ ಹಂಗಾಗಿ ಚೇಂಜಸ್ಗೆ, ನಮ್ಮ ಕ್ರಿಟಿಕಲ್ ಥಿಂಕಿಂಗ್ಗೆ, ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ ಸಾಲ್ವಿಂಗ್ಗೆ ಈಗ ಹೆಚ್ಚು ಒತ್ತು ಕೊಟ್ಟು ಯಾರು ಕಲಿತಾ ಇದ್ದಾರೆ ಅವ್ರಿಗೆ ಜಾಬ್ಸ್ ಕಂಟಿನ್ಯೂಸ್ ಆಗಿ ಸಿಗ್ತಾ ಹೋಗುತ್ತೆ.
ಓಕೆ
ಸೊ ಈ ಒಂದು ಫೇಸ್ ನ ಇವರು ದಾಟ್ಕೊಂಡ್ರೆ ಖಂಡಿತವಾಗಿಯೂ ಅವ್ರಿಗೂ ಎಂಪ್ಲಾಯ್ಮೆಂಟ್ ಸಿಗುತ್ತೆ. ನನ್ ನನ್ಗೆ ಇದು I L O ಅವ್ರದ್ದು ಒಂದು ಐದು ವರ್ಷದ ಹಿಂದೆನೆ ಒಂದು ರಿಪೋರ್ಟ್ ಬಂದಿತ್ತು. I L O report ಅಲ್ಲಿ ಏನ್ ಹೇಳ್ತಾ ಇತ್ತು ಅಂದ್ರೆ ತರ್ಟಿ ಪರ್ಸೆಂಟ್ ಜಾಬ್ಸ್ ಇದರಿಂದ ಹೋಗುತ್ತೆ ಅಂತ, thirty to forty percent jobs ಹೋಗುತ್ತೆ ಅಂತ ಹೇಳಿದ್ರು ಅವರು.
ಹ್ಞೂ
ಅಂದ್ರೆ ತರ್ಟಿ ಟು ಪರ್ಸೆಂಟ್ ಜಾಬ್ಸ್ ಹೋದ್ರೆ ಅದರಷ್ಟೇ ಜಾಬ್ಸ್ ಕ್ರಿಯೇಟ್ ಆಗತ್ತೆ, ಯಾರು ಈ ಎ ಐ ಇಂದ ಉಪಯೋಗಿಸ್ಕೊಂಡು ಹೊಸದನ್ನ ತಯಾರಿಸ್ಲಿಕ್ಕೆ ಸಾಧ್ಯ ಇದೆ ಅವ್ರಿಗೆ ಅಂತ. ಈಗ ಎಕ್ಸಿಸ್ಟಿಂಗ್ ಪ್ರೊಡಕ್ಷನ್ ಪ್ರೋಸೆಸ್ ಅಲ್ಲಿ ನನ್ ನಾನು ಇವಾಗ ಏನೋ ಒಂದು ಕಂಟೆಂಟ್ ರೈಟರ್ ಆಗಿದ್ದೀನಿ, ಇಲ್ಲ ಏನೋ ಒಂದು ಪಾಠ ಮಾಡ್ತಿದ್ದೀನಿ, ಈಗ ಅದನ್ನ ಒಂದು ಎ ಐ ಮೂಲಕನೇ ಮಾಡ್ಲಿಕ್ಕೆ ಸಾಧ್ಯ ಈಗ ಆಗೋದಾದ್ರೆ, ಇನ್ನೂ ಎಫಿಷಿಯಂಟ್ ಆಗಿ ಮಾಡಕ್ ಸಾಧ್ಯ ಆದ್ರೆ ನನ್ನನ್ನು ಅವರು ತೆಗಿತಾರೆ, ಈಗ ನಿನ್ನ ಅಗತ್ಯ ಇಲ್ಲ ಇವಾಗ ಅಂತ.
ಹ್ಞೂ ಹ್ಞೂ
ನಾನು ಅದಕ್ಕಿಂತ ಹೊಚ್ಚ ಹೊಸದಾಗಿ ಕೊಡ್ಲಿಕ್ಕೆ ಸಾಧ್ಯ ಆದಾಗ ಸಿಸ್ಟಮ್ ನನ್ನನ್ನು ಅಬ್ಸರ್ವ್ ಮಾಡ್ಕೊ.
Okay, fine fine. ನಾನೀಗ ಉಮೇಶ್ ಸರ್, ಪ್ರಿನ್ಸಿಪಲ್ ಇದ್ದೀರಿ ಸರ್ ನೀವು. ಈಗ ಈ ಶೋನ ಅನೇಕ ಪೇರೆಂಟ್ಸ್ ನೋಡ್ತಾ ಇರ್ತಾರೆ. ಪೇರೆಂಟ್ಸ್ ಕೂಡ ಒಂದು ವರ್ಕಲ್ಲಿ ಇರ್ತಾರೆ ಅಂತ ನಾವು ಭಾವಿಸೋಣ. ಅವರು ಏನೋ ಒಂದು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ, ಮಕ್ಕಳಿಗೆ ಓದಿಸ್ತಾ ಇರ್ತಾರೆ. ಎಲ್ರಿಗೂ ಆಸೆ ಸರ್, ನನ್ನ ಮಗ ಏನು ಮೊದಲು ಫಸ್ಟು ಈಗ middle class, lower middle class ಏನಂತ ಹೇಳಿದ್ರೆ, ನನ್ನ ಮಗ ಓದ್ಬಿಡ್ಬೇಕು, ಮಗಳು ಓದಬೇಕು, ದೊಡ್ಡ ಇಂಜಿನಿಯರ್ ಆಗಬೇಕು, ದೊಡ್ಡ ಡಾಕ್ಟ್ರ್ ಆಗಬೇಕು, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡಬೇಕು, ಜೆ ಇ ಎಲ್ಲ ಪಾಸ್ ಮಾಡಬೇಕು, I A S pass ಮಾಡಿಬಿಡ್ಬೇಕು, ಇಲ್ಲ ಈ ಕಡೆ ಇಂಜಿನಿಯರ್ ಆಗಿಬಿಡ್ಬೇಕು, ಎಲ್ಲ ಹೋಗಿ ಫಾರಿನಲ್ಲಿ ಸೆಟ್ಲ್ ಆಗಿಬಿಡ್ಬೇಕು, ಅಲ್ಲ ಮನೆ ತೊಗೊಂಬಿಡ್ಬೇಕು, ಮದುವೆ ಮಾಡಿಬಿಡ್ಬೇಕು ಅಲ್ವಾ ಸರ್? ಈಗ ಈ ಒಂದು ಕೋರ್ಸ್ ಅಂತ ಬಂದಾಗ ಸರ್, ಈಗಿರೋ ಈ ಸ್ಥಿತ್ಯಂತರದ ಕಾಲ, ಟ್ರಾನ್ಸಿಷನ್ ಪೀರಿಯಡ್ ಅಂತ ನಾನು ಕರೆದ್ನಲ್ಲ, ಸ್ಥಿತ್ಯಂತರ ಕಾಲದಲ್ಲಿ ಒಂಥರ ಎಲ್ಲರೂ ಕನ್ಫ್ಯೂಷನ್ ಸ್ಟೇಟಲ್ಲೇ ಇವತ್ತು ಇದ್ದಾರಾ, ಅಥವಾ ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳಿಗೆ ಒಂದು ಕ್ಲಾರಿಟಿ ಸಿಕ್ಕಿಬಿಟ್ಟಿದೆಯಾ, ಮುಂದಿನ ಭವಿಷ್ಯ ಇದರಲ್ಲಿದೆ, ನಾನು ಇದನ್ನು ಹೇಳ್ಕೊಡ್ಬೇಕು, ಈ ಕಡೆಗೆ ಮಕ್ಕಳನ್ನು ಕರ್ಕೊಂಡು ಬರಬೇಕು ಅಂತೇಳಿ ಪ್ರಾಮಾಣಿಕವಾಗಿ ನಾನು ಕೇಳ್ತಾ ಇದ್ದೀನಿ. ಬಿಸ್ನೆಸ್ ಮೈಂಡ್ ಬೇರೆ, ಬಿಸ್ನೆಸ್ ಮೈಂಡ್ ಬೇರೆ, ಕರೆದು ಬಿಡೋಣ, ಎ ಹೇಳ್ಕೊಟ್ಬಿಡ್ತೀನಿ, ನೀನು ಪಾರಂಗತ ಮಾಡಿಬಿಡ್ತೀನಿ, ಇದು ಬೇರೆ. ಪ್ರಾಮಾಣಿಕವಾಗಿ ಅಂತ ಬಂದಾಗ ನಾವು ಈ ಎ ಐ ಹೋಗ್ತಿರ್ತಕ್ಕಂಥ ಸ್ಪೀಡನ್ನ ಕ್ಯಾಚ್ ಮಾಡಿದ್ದೀವಾ?
ಒಳ್ಳೆಯದು.
ಇದು ಯಾವ ದಿಕ್ಕು ನಮ್ಗೆ ಕರ್ಕೊಂಡು ಹೋಗುತ್ತೆ, ಎಲ್ಲಿ ಜಾಬ್ ಜನ್ರೇಟ್ ಆಗುತ್ತೆ, ಇದನ್ನು ನಾವು ಕ್ಯಾಚ್ ಮಾಡಿದ್ದೀವಾ ಉಮೇಶ್ ಸರ್?
ಮೊದಲನೇದಾಗಿ T V five Kannada ಚಾನಲಲ್ಲಿ ನನ್ನ ಕರೆಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಇವಾಗ ಮೊದಲನೇದಾಗಿ ನಾವು ಮೂರು ವರ್ಷದ ಹಿಂದೆ
ಹ್ಞೂ
ಮೂರು ವರ್ಷದ ಹಿಂದೆ ಅಲ್ಲಿ ಹೋಗ್ತಾ ಇದ್ದೀನಿ ರೀ.
ಹಾಂ, ಬರ್ತಿದೆ, ಮಾತಾ ಕೇಳಿಸ್ತಾ ಇದೆ, ಹೇಳಿ ಸರ್, ಕೇಳಿಸ್ತಾ ಇದೆ.
ಮೂರು ವರ್ಷದ ಹಿಂದೆ ನಾವು ನಮ್ಮ ಇಂಜಿನಿಯರಿಂಗ್ ಕಾಲೇಜಲ್ಲಿ ಈ ಬ್ರ್ಯಾಂಚನ್ನು ನಾವು
ಹ್ಞೂ
ಹಾಂ ಸುಮ್ ಮೂರು ವರ್ಷಗಳ ಹಿಂದೆ ನಾವು ನಮ್ಮ ಕಾಲೇಜಲ್ಲಿ ಈ ಬ್ರ್ಯಾಂಚನ್ನು ನಾವು ಎ I C T ಮುಖಾಂತರ ತೊಗೊಂಡಿದ್ದೀವಿ. ಒಂದು. ಎರಡನೇದು, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ, ಇದು ಎಲ್ಲ ಡೊಮೇನ್, ಎಲ್ಲ ಫೀಲ್ಡಲ್ಲಿ ಇದು ಪೆನೆಟ್ರೇಟ್ ಆಗಿದೆ.
ಹ್ಞೂ ಓಕೆ.
ಇದರಲ್ಲಿ ಒಂದು ಚಾಲೆಂಜ್ ಏನಪ್ಪ ಅಂದರೆ ಚಾಲೆಂಜ್ ಏನಪ್ಪ ಅಂದರೆ ನಾವು ಇದಕ್ಕೆ ಟೆಕ್ಟಾನಿಕ್ ಶಿಫ್ಟ್ ಅಂತ ಕರಿಬೋದು.
ಹ್ಞೂ
ಟೆಕ್ಟಾನಿಕ್ ಶಿಫ್ಟ್ ಅಂತಂದರೆ ಇವಾಗ ಇಂಡಸ್ಟ್ರಿಯಲ್ಲಿ ಯಾವ ರೀತಿಯಾಗಿ ರಿಕ್ವೈರ್ಮೆಂಟ್ ಇದೆ ಆ ಲೆವೆಲ್ಗೆ ಸ್ಕಿಲ್ ಸೆಟ್ಸ್ ನಮ್ಮ ಹುಡುಗರಲ್ಲಿ ಇರೋದಿಲ್ಲ.
ಓಕೆ.
ಯಾಕೆ ಅಂತ ನೀವು ಕೇಳಿದರೆ, ಆ ಸ್ಕಿಲ್ ಸೆಟ್ಟು ಇಷ್ಟು ಇಷ್ಟು ಸ್ಪೀಡಾಗಿ ಅದು ಅವರಿಗೆ ಬೇಕಾಗಿದೆ, ಇಂಡಸ್ಟ್ರಿ ಬೇಕಾಗಿದೆ ಅಂದರೆ ಆ ಸ್ಕಿಲ್ ಸೆಟ್ಟಲ್ಲಿ ಟ್ರೈನ್ ಮಾಡೋರು ಕೂಡ ಅವ್ರದ್ದು ಶಾರ್ಟೇಜ್ ಇದೆ ಇವಾಗ.
ಹ್ಞೂ ಓಕೆ.
ಒಂದು ಅಂದರೆ ಇದು ನಾವು ನಮಗೆ ಇದು ಒಂದು ಚಾಲೆಂಜ್ ಆಗಿದೆ, ಅಂದರೆ ಇಂಜಿನಿಯರಿಂಗ್ ಕಾಲೇಜ್ ನಡೆಸೋರಿಗೆ.
ಹ್ಞೂ
ಎರಡನೇದಾಗಿ ನಿಮ್ದು ಇನ್ನೊಂದು ಪ್ರಶ್ನೆ ಇತ್ತು, ಇದರಿಂದ ಏನಾದರೂ ಜಾಬ್ ಜಾಬ್ ಕಟ್ ಆಗೋದು ಒಂದು ಇದು ಈ ವಿಷಯದ ಮೇಲೆ ಜಾಬ್ ಅಂದರೆ ಜಾಬ್ ಕಟ್ ಆಗೋದಂತ ಗ್ಯಾರಂಟಿ ಇದೆ.
ಹ್ಞೂ
ಯಾಕಂತಂದರೆ ಇವಾಗ ಇಂಡಸ್ಟ್ರಿಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರಿಲೇಟೆಡ್ ಏನು ವರ್ಕ್ ಇದೆಯಲ್ಲ, ಅದು ಜಾಸ್ತಿ ಯಾಕಾಗಿದೆ? ಅದು ಜಾಸ್ತಿ ಆಗಿರೋದು ಎಲ್ಲ ಆಟೋಮೇಷನ್ ಆಗುತ್ತೆ. ಅದರಿಂದ ತುಂಬ ಲಾಭ ಲಾಭ ಇದೆ, ಅದರಿಂದ ತುಂಬ ಅಡ್ವಾಂಟೇಜಸ್ ತುಂಬ ಇದೆ ಒಂದು. ಹೀಗಾಗಿ ಈ ಒಂದು ಟ್ರಾನ್ಸಿಷನ್ ಪೀರಿಯಡಲ್ಲಿ ಸಾಕಷ್ಟು ಜನ ಜಾಬ್ ಕಳ್ಕೋತಾರೆ. ಜಾಬ್ ಕಳ್ಕೊಂಡವರು ಸುಧಾ ಅವರು ಕೂಡ ಸ್ಕಿಲ್ ಸೆಟ್ ಇಂಪ್ರೂವ್ ಮಾಡಿಕೊಂಡ್ರೆ, ಈಗ ಪ್ರತಿಯೊಬ್ಬರು ಎಷ್ಟೋ ನೀವು ಹೇಳಿದಾಗೆ tcs ಅಲ್ಲಿ ಹನ್ನೆರಡು ಸಾವಿರ ಆಫ್ ಆಗಿದೆ, ಅವರು ಲೇ ಆಫ್ ಮಾಡಿದ್ದಾರೆ.
ಓಕೆ ಹ್ಞೂ
ಇದೇ ಥರ ಎಲ್ಲ ಕಡೆ ಇದು ಇನ್ನೊಂದು ಈ ಟೆಕ್ಟಾನಿಕ್ ಶಿಫ್ಟ್ ಈ ಟ್ರಾನ್ಸಿಷನ್ ಪೀರಿಯಡಲ್ಲಿ ಇದು ಸರ್ವೇ ಸಾಮಾನ್ಯ.
ಹ್ಞೂ
ಅದಕ್ಕೆ ನಮ್ಮ ಚಾಲೆಂಜ್ ಏನಪ್ಪ ಇವಾಗ, ಇವತ್ತು ನಾನು triple I I T Dharwad ಅವ್ರ ಜೊತೆ ಡೈರೆಕ್ಟರ್ ಜೊತೆ ನಾನು ಕೂತ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅವರು ಕೂಡ ಇದೇ ವಿಷಯದಲ್ಲಿ ಚರ್ಚೆ ಆಯ್ತು ಅಲ್ಲಿ.
ಓಕೆ
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಯಾವ್ದು ಫೀಲ್ಡಲ್ಲಿ ಇಲ್ಲ. ಫಾರ್ ಎಕ್ಸಾಂಪಲ್ ನಾವು ಇಂಜಿನಿಯರಿಂಗ್ ಅಂತ ಮಾತಾಡ್ತೀವಿ, ಇದು ಪ್ರತಿಯೊಂದು engineering sub field, civil engineering ಇರ್ಬೋದು, ಮೆಕ್ಯಾನಿಕಲ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಇಲ್ಲಿ ಕೂಡ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಕೊಂಡೇ ನಾವು ಕಲಿಸ್ಬೇಕು.
ಹ್ಞೂ
ಅದು ಆ ಡೊಮೇನಲ್ಲಿ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಬಂದ್ಬಿಟ್ಟಿದೆ ಇವಾಗ.
ಓಕೆ
ಜಾಬ್ ಮಾತ್ರ, ಜಾಬ್ ಲೇ ಆಫ್ ಮಾತ್ರ ಇದು ನಡೀತಾ ಇರ್ತದೆ.
ಹ್ಞೂ
ಅವರು unless they unless they get to know these skills, up skilling ಆಗಬೇಕು ಅವ್ರದ್ದು.
okay sir okay ಹ್ಞೂ ಹ್ಞೂ.
ಅಪ್ ಸ್ಕಿಲ್ಲಿಂಗ್ ಮಾಡ್ಕೊಂಡ್ರೆ ಮಾಡ್ಕೋತಾ ಇದ್ರೆ ಏನು ತೊಂದರೆ ಆಗಲಿಕ್ಕಿಲ್ಲ.